ವಿಶ್ವದಲ್ಲಿ ಅತ್ಯಂತ ಭಯಂಕರ ಕಾಯಿಲೆ ಯಾವುದು? A typhoid, B AIDS, C cancer, D dengue. ಸರಿ ಉತ್ತರ ಬಿ ಏಡ್ಸ್. ಪುರುಷರು ಹೆಚ್ಚು ಬಿಸಿ ನೀರು ಸ್ನಾನ ಮಾಡಿದರೆ ಏನಾಗುತ್ತದೆ? ಎ ಹೃದಯಾಘಾತ, ಬಿ ಚರ್ಮದ ಸಮಸ್ಯೆ, C low B P, D ವೀರ್ಯಾಣು ಕೊರತೆ. ಸರಿ ಉತ್ತರ ಡಿ ವೀರ್ಯಾಣು ಕೊರತೆ. ಮಹಾತ್ಮ ಗಾಂಧೀಜಿ ಅವರಿಗೆ ರಾಷ್ಟ್ರಪಿತ ಎಂದು ಮೊದಲು ಕರೆದವರು ಯಾರು? A Rabindranath Tagore, B Gopalakrishna Gokhale, C Subhash Chandra Bose, D Balagangadhara Tilak. ಸರಿ ಉತ್ತರ ಸಿ ಸುಭಾಷ್ ಚಂದ್ರ ಬೋಸ್. ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಅಡುಗೆ ಮಾಡುವುದರಿಂದ ಆರೋಗ್ಯದ ಮೇಲೆ ಯಾವ ಪರಿಣಾಮ ಬೀರುತ್ತದೆ? ಎ ಹೃದಯಾಘಾತ, ಬಿ ಅತಿಸಾರ, ಸಿ ಕ್ಯಾನ್ಸರ್ ಬರುತ್ತದೆ, ಡಿ ಏನೂ ಆಗುವುದಿಲ್ಲ. ಸರಿ ಉತ್ತರ ಸಿ ಕ್ಯಾನ್ಸರ್ ಬರುತ್ತದೆ. ಮಾನವನ ದೇಹದ ಅತ್ಯಂತ ಚಿಕ್ಕ ಮೂಳೆ ಯಾವುದು? ಎ ಕಿವಿ ಮೂಳೆ, ಬಿ
ಕಾಲು ಮೂಳೆ,
ಸಿ ಬೆನ್ನು ಮೂಳೆ, ಡಿ ಕೈ ಮೂಳೆ. ಸರಿ ಉತ್ತರ ಎ ಕಿವಿ ಮೂಳೆ. ಕುಂಭಮೇಳ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಎ ಐದು ವರ್ಷ, ಬಿ ಏಳು ವರ್ಷ, ಸಿ ಆರು ವರ್ಷ, ಡಿ ಹನ್ನೆರಡು ವರ್ಷ. ಸರಿ ಉತ್ತರ ಡಿ ಹನ್ನೆರಡು ವರ್ಷ. ಯಾವ ದೇಶವನ್ನು ನದಿಗಳ ನಾಡು ಎಂದು ಕರೆಯಲಾಗುತ್ತದೆ? A Thailand, B Australia, C Bharat, D Bangladesh. ಸರಿ ಉತ್ತರ ಡಿ ಬಾಂಗ್ಲಾದೇಶ. ಬಿಪಿ ಇರುವವರು ಈ ಹಣ್ಣಿನ ಬೀಜವನ್ನು ತಿಂದರೆ ಬಿಪಿ ಕಡಿಮೆ ಆಗುತ್ತದೆ. ಎ ಸೇಬಿನ ಬೀಜ, ಬಿ ಕಲ್ಲಂಗಡಿ ಬೀಜ, ಸಿ ದಾಳಿಂಬೆ ಬೀಜ, ಡಿ ಹುಣಸೆ ಬೀಜ. ಸರಿ ಉತ್ತರ ಬಿ ಕಲ್ಲಂಗಡಿ ಬೀಜ. ಭಾರತವನ್ನು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಎಂದು ವಿಂಗಡಿಸುವ ನದಿ ಯಾವುದು? ಎ ಗೋದಾವರಿ, ಬಿ ಕೃಷ್ಣ ನದಿ, ಸಿ ನರ್ಮದಾ ನದಿ, ಡಿ ಕಾವೇರಿ ನದಿ. ಸರಿ ಉತ್ತರ ಸಿ ನರ್ಮದಾ ನದಿ. ಯಾವ ಹಣ್ಣನ್ನು ತಿಂದರೆ ದೇಹದಲ್ಲಿ ಹೆಚ್ಚಾಗಿರುವ ಕೊಬ್ಬು ಕರಗುತ್ತದೆ? ಎ ದಾಳಿಂಬೆ, ಬಿ ಪಪ್ಪಾಯ, ಸಿ ಸೇಬು, ಡಿ ಕಿತ್ತಳೆ.
ಸರಿ ಉತ್ತರ ಸಿ ಸೇಬು. ಹೆಚ್ಚು ನಿದ್ದೆ ಬರಲು ಯಾವುದನ್ನು ಸೇವಿಸುವುದು ಉತ್ತಮ? ಎ ಬಾದಾಮಿ, ಬಿ ಗೋಡಂಬಿ, ಸಿ ಪಿಸ್ತಾ, ಡಿ ಖರ್ಜೂರ. ಸರಿ ಉತ್ತರ ಸಿ ಪಿಸ್ತಾ. ಸುಭಾಷಿತ ಸಾಂಬಾರ್ಗಳ ರಾಣಿ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ? ಎ ದಾಲ್ಚಿನ್ನಿ, ಬಿ ಲವಂಗ, ಸಿ ಏಲಕ್ಕಿ, ಡಿ ಶುಂಠಿ. ಸರಿ ಉತ್ತರ ಸಿ ಏಲಕ್ಕಿ. ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುವ ವಿಟಮಿನ್ ಯಾವುದು? A vitamin E, B vitamin K, C vitamin A, D vitamin B. ಸರಿ ಉತ್ತರ ಬಿ ವಿಟಮಿನ್ ಕೆ. ನಮ್ಮ ದೇಹದಲ್ಲಿ ಕಾಯಿಲೆಗಳಿಗೆ ವಿರುದ್ಧವಾಗಿ ಯಾವುದು ಕೆಲಸ ಮಾಡುತ್ತದೆ? A haemoglobin, B carbohydrates, C ಬಿಳಿ ರಕ್ತ ಕಣ, ಡಿ ವಿಟಮಿನ್ಸ್. ಸರಿ ಉತ್ತರ ಸಿ ಬಿಳಿ ರಕ್ತ ಕಣ. ಹೊಟ್ಟೆ ಬೊಜ್ಜು ಕಮ್ಮಿ ಮಾಡಲು ಯಾವ ಹಣ್ಣನ್ನು ಸೇವಿಸಬೇಕು? ಎ ಸಪೋಟ, ಬಿ ಅನಾನಸ್, ಸಿ ಸೇಬು, ಡಿ ಕಿವಿಹಣ್ಣು. ಸರಿ ಉತ್ತರ ಬಿ ಅನಾನಸ್.